ಈ ಒಂದು ವಿಷಯ ಖುದ್ದಾಗಿ ಅವ್ರ ಗಂಡನೇ ನನಗೆ ಅದೇ ಸಂದರ್ಭದಲ್ಲಿ ಹೇಳಿದ್ದಾರೆ ಸರ್. ಅವ್ರ ಜೊತೆ ಬಂದಿರುವಂಥವ್ರು ಕೂಡ ಅವರು ಶರತ್ ಬಿಳಿಗೇರಿ ಅಂತ, ಸೊ ಇನ್ನೊಬ್ಬರು ರಾಕೇಶ್ ಅಂತ, ಇವರೆಲ್ಲ ಅವರು ಹೇಳಿದ್ರು ಸರ್ ಆಗಲೇ ಅಲ್ಲೇ, ನಿಮ್ಮನ್ನು ಏನು ಪಾನಾಗಿ ಯೂಸ್ ಮಾಡ್ತಾಯಿದ್ದೀವಿ ಈ ಪ್ರೆಷರ್ ಹಾಕೋದಕ್ಕೋಸ್ಕರ, ಸೊ ಪ್ರೆಷರಾಗಿ ಎಕ್ಸಾಮ್ ತಗೊಳ್ಳೋದಕ್ಕೋಸ್ಕರ ನೀವೇನಾದರೂ ಹೆಲ್ಪ್ ಮಾಡಿ ಪುಷ್ ಮಾಡಿ ಅಂತ ನನಗೆ ಹೇಳಿದ್ದಾರೆ ಸರ್. ಅದಾದಮೇಲೆ ಸಹ ಒಂದು ಇದೇ ನಾನು ಮೆನ್ಷನ್ ಮಾಡಿದಂಥವರೇ ಒಂದು 3-4 ಸಲ 3 ದಿವಸ ಕಾಲ್ ಮಾಡಿದ್ರು ಸರ್ ನೆಗೋಷಿಯೇಷನ್ಸ್ಗೆ ಅದಕ್ಕೆ ಇದಕ್ಕೆ. ಬಟ್ ಅದು ರಾತ್ರಿ ಟೈಮಲ್ಲಿ ಮಾಡ್ತಿದ್ರು. ಸೊ ನಾನು ಹಂಗಾಗಿ ಭಯಪಟ್ಟು ನಾನು ಹೋಗಲಿಲ್ಲ ಸರ್. ಸೊ ಇದೆಲ್ಲ ಆದಮೇಲೆ ಈಗ ಆಲ್ ಆಫ್ ಎ ಸಡನ್ ನನ್ನ ಕ್ವಶನ್ ಏನಂತಂದರೆ, ಈಗ 2.5 ವರ್ಷದವರೆಗೂ ಯಾವುದೇ ರೀತಿ ನನಗೂ ಹೇಳಿಲ್ಲ, ನೀವು ಯಾಕೆ ಹಿಂಗೆ ಮಾಡ್ತಿದ್ದೀರಾ, ಯಾಕೆ ಮಾಡ್ತಿದ್ದೀರಾ, ಮಾಡಬೇಡಿ ಅಂತ ಯಾರಿಗೂ ಕಂಪ್ಲೇಂಟು ಕೊಟ್ಟಿಲ್ಲ, ಏನಿಲ್ಲ. ಆ್ಯಂಡ್ 2 ವರ್ಷದ ಮುಂಚೆದು ಯಾರಾದರೂ ಆಗಲಿ ಜನರಲಿ ಯಾಕೆ ಇಟ್ಕೊಳ್ತಾರೆ ಸರ್ ಮೆಸೇಜ್, ಪರ್ಟಿಕ್ಯುಲರ್ ಒಬ್ಬರದೇ ಯಾಕೆ ಇಟ್ಕೊಳ್ತಾರೆ ಅಂದರೆ it is ಅದರಿಂದ ಯಾವುದೋ ಮೋಟಿವ್ ಇದೆ ಅಂತ. ಸೊ ಸಮಯ ಸಂದರ್ಭ ನೋಡಿಕೊಂಡು ಅದನ್ನು ಯೂಸ್ ಮಾಡಿಕೊಂಡು ಸೊ ಅವ್ರಿಗೆ ಫೇವರಬಲ್ ಆಗಿ ಮಾಡ್ಕೊಳ್ಳೋದಕ್ಕೋಸ್ಕರ ಪ್ರಯತ್ನ ಮಾಡಿರುವಂಥ ಒಂದು ಇದು ಸರ್. ಸೊ ಜನರಲಿ ನಾನು ಯಾವುದೂ ಬ್ಯಾಕಪ್ ಇಟ್ಟಿರಲಿಲ್ಲ, ಅದು ಹೋಗಿದೆ. ಬಟ್ ನಮ್ಗೆ ಆ ಥರ ಮೋಟಿವ್ಸ್ ಇಲ್ಲ. ಸೊ ಅವ್ರು ಇಟ್ಕೊಂಡು ಈಗ ಯಾಕೆ ಮಾಡ್ತಿದ್ದಾರೆ ಅಂತಂದರೆ ಅವರ ಒಂದು ಏನು ಲಾಭಕ್ಕೋಸ್ಕರ. ಈಗ ಅವರ ಪ್ರಾಬ್ಲಮ್ಸಿಂದ ಎಲಿಜಿಬಿಲಿಟಿ ಸಿಗಲಿಲ್ಲ. ಸೊ ಹಂಗಾಗಿ ಅದನ್ನು ಮುಂದೆ ಇಟ್ಕೊಂಡು, ನನ್ನ ಇಶ್ಯೂನ ಮುಂದೆ ಇಟ್ಕೊಂಡು ಎಲಿಜಿಬಿಲಿಟಿ ತಗೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದಾರೆ ಸರ್. ಅದೊಂದು. ಅದೇ ರೀತಿ ಬೇರೆ ಬೇರೆ ಇಶ್ಯೂಸ್ ಅವ್ರಿಗೆ ಸಂಬಂಧಪಡದಿರೋ ಇಶ್ಯೂಸ್ ಎಲ್ಲ ತೆಗೆದು ಸಂಸ್ಥೆಗೆ ತೇಜೋವಧೆ ಮಾಡ್ತಿದ್ದಾರೆ. ಈ ಒಂದು ಇದರಿಂದ ಈಗ ಆಲ್ ಆಫ್ ಎ ಸಡನ್ ಮೀಡಿಯಾಗೆ ಹೇಳಿ ಅವ್ರು ಕಂಪ್ಲೇಂಟ್ ಕೊಡು ಅಂದರೆ ಕೊಟ್ಟಿಲ್ಲ. ಸೊ ಮೀಡಿಯಾಗೆಲ್ಲ ಹೇಳಿ ಈಗೆಲ್ಲ ಹೋಗಿ ನಮ್ಗೆ ಮಾನಸಿಕವಾಗಿ ಸೊ ತೊಂದರೆ ಕೊಡ್ತಿದ್ದಾರೆ, ನನ್ನ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಹೇಗೆ ಇದು ಇಶ್ಯೂ ಮುಂದಕ್ಕೆ ಹೋಗುತ್ತೋ ಅದ್ರ ಪ್ರಕಾರ ನಾನು ಅದಕ್ಕೆ ರಿಯಾಕ್ಟ್ ಮಾಡ್ತೀನಿ ಸರ್. ಯಾವುದೇ ಇದಕ್ಕಾಗಲಿ ನಾನು ಕೋಪ್ರೇಟ್ ಮಾಡ್ತೀನಿ, ರಿಯಾಕ್ಟ್ ಮಾಡ್ತೀನಿ ಸರ್.